ಅದು ನಾವಲ್ಲಿ ಓಟ್ ತುಂಬ ತೊಗೊಂಡಿದ್ವಿ, ಸೋತಿದ್ದೀವಿ. ಯಾಕಂದರೆ BJPಗೆ 6 ಬಂದಿದೆ, ಕಾಂಗ್ರೆಸ್ಗೆ 6 ಬಂದಿದೆ, JDSಗೆ 4 ಬಂದಿದೆ. ಅವ್ರಿಗೆ ಮೆಜಾರಿಟಿ ಇದೆ, ಅವ್ರು ಮಾಡ್ಕೊಂಡು. ನಮಗೆ ಅಸೆಂಬ್ಲಿ ಚುನಾವಣೆಯಲ್ಲಿ 1400 ಓಟ್ ಬಂದಿತ್ತು. ಅಲ್ಲ, ಎರಡು ಪಂಚಾಯಿತಿ ಸೇರಿ 3400 ಓಟ್ ಬಂದಿತ್ತು. ಪಾರ್ಲಿಮೆಂಟಲ್ಲಿ 2000 ಪ್ಲಸ್ ಆಗಿದೆ. ಈ ಪಟ್ಟಣ ಪಂಚಾಯತಿನಲ್ಲಿ 2600 ಓಟು ಪ್ಲಸ್ ಆಗಿದೆ. ಓಟ್ ಪ್ಲಸ್ ಆಗಿದ್ದೀವಿ, ಇದಾಗಿದೆ ಮಾತ್ರ. ಅದು ನಮ್ಮ ಕ್ಯಾಂಡಿಡೇಟ್ ಒಂದು 5 ಕ್ಯಾಂಡಿಡೇಟ್ ಬಂದ್ಬಿಟ್ಟು ಕಮ್ಮಿ ಓಟಲ್ಲಿ ಸೋತಿದ್ದಾರೆ. ಅದು ನಾವಲ್ಲಿ ಓಟ್ ತುಂಬ ತೊಗೊಂಡಿದ್ವಿ, ಸೋತಿದ್ದೀವಿ. ಯಾಕಂದರೆ BJPಗೆ 6 ಬಂದಿದೆ, ಕಾಂಗ್ರೆಸ್ಗೆ 6 ಬಂದಿದೆ, JDSಗೆ 4 ಬಂದಿದೆ. ಅವ್ರಿಗೆ ಮೆಜಾರಿಟಿ ಇದೆ, ಅವ್ರು ಮಾಡ್ಕೊಂಡು.
ಅವರಿಬ್ಬರು ಒಂದಾಗಿ ನಿಮಗೆ ತೊಡಕಾಯ್ತಾ ಅಂತ?
ಇಲ್ಲ, ತೊಡಕ ಅಂತ ಏನೂ ಇಲ್ಲ. ನಾವು ನಮ್ಮ ಓಟ್ ಏನಿತ್ತು ನಮಗಿನ್ನ ಜಾಸ್ತಿ ಬಂತು. ಅಸೆಂಬ್ಲಿಗೆ ಬಂದಿದ್ದಕ್ಕಿಂತ ಪಾರ್ಲಿಮೆಂಟಲ್ಲಿ ಜಾಸ್ತಿ ಬಂತು, ಪಾರ್ಲಿಮೆಂಟ್ ಬಂದಿದ್ದಕ್ಕಿಂತ ಪಟ್ಟಣ ಪಂಚಾಯತಿಯಲ್ಲಿ ಜಾಸ್ತಿ ಬಂದಿದೆ ನಮ್ಮ ಓಟು. ನಮ್ಮದೇನು ಓಟೇನು ಕಮ್ಮಿ ಆಗಿಲ್ಲ, ಪರ್ಸೆಂಟೇಜ್ ಕಮ್ಮಿ ಆಗಿಲ್ಲ. ಅಲ್ಲೊಂದು ಬೂತಲ್ಲಿ ಬಂದ್ಬಿಟ್ಟು ನನಗೆ ನನ್ನ ಎಲೆಕ್ಷನ್ 13 ಓಟ್ ಬಂದಿತ್ತು, ಇವತ್ತು 200 ಓಟ್ ಬಂದಿದೆ. 13 ಓಟ್ ಬಂದಿರುವಂಥ ಬೂತಲ್ಲಿ 200 ಓಟ್ ಬಂದಿದೆ. ನಾವು ಡೆವಲಪ್ ಆಗಿದ್ದೀವಿ. ಆದರೆ ಅವ್ರಿಗೆ ಮೆಜಾರಿಟಿ ಬಂದಿದೆ, ಅವ್ರಿಬ್ರಿಗೂ ಸೇರಿ ಮೆಜಾರಿಟಿ ಬಂದಿದೆ, ಸಂತೋಷ ಮಾಡಿ.
ಈ ಚುನಾವಣೆ ಜಿಲ್ಲೆಯಲ್ಲಿ ಮುಂದಿನ ಚುನಾವಣೆಗೆ ದಿಕ್ಸೂಚಿ ಅಂತ ಹೇಳ್ತಾರೆ.
ಇಂಥ ಎಲ್ಲ ಇದೆಲ್ಲ
ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಎಲ್ಲ ಬಂದ್ಬಿಟ್ಟು ನಾವು ಚುನಾವಣೆ ಯಾವಾಗ ಸ್ಟಾರ್ಟ್ ಆಯ್ತು ಆವಾಗಿಂದ ಹೇಳ್ಕೊಂಡು ಬರ್ತೀವಿ. ಈ ಚುನಾವಣೆ ಮುಂದಿನ ಚುನಾವಣೆಗೆ ದಿಕ್ಸೂಚಿ ದಿಕ್ಸೂಚಿ ಅಂತ ಹೇಳ್ತಾ ಇದ್ದಾರೆ. ನಾನು ಇಲ್ಲಿ ಚುನಾವಣೆ ನಿಂತಾಗ ನೀವು ಎಲ್ಲರೂ ಹೇಳ್ತಾ ಇದ್ರು ಸೋಲ್ತಾರೆ ಸೋಲ್ತಾರೆ, ಮುಗೀತು ಇವ್ರ ಕತೆ, ಇಲ್ಲಿಗೆ ಮುಗೀತು ಅಂತ ಹೇಳಿದ್ರು. ಜನ ಯಾರನ್ನ ಸೋಲಿಸಿದ್ರು ಯಾರನ್ನ ಗೆಲ್ಲಿಸಿದ್ರು ಅಂತ ನಿಮಗೆ ಗೊತ್ತಿದೆ. ಅದೆಲ್ಲ ಯಾವ ಚುನಾವಣೆ ಯಾವುದಕ್ಕೂ ದಿಕ್ಸೂಚಿ ಅಲ್ಲ, ಯಾವ ಚುನಾವಣೆಯಲ್ಲಿ ಯಾವುದಕ್ಕೂ ದಿಕ್ಸೂಚಿ ಅಲ್ಲ. ಇವಾಗಿರೋ ಪರಿಸ್ಥಿತಿಗೆ ಯಾವುದೇ ವ್ಯಕ್ತಿ ಮೇಲೆ ಹೋಗುತ್ತೆ, ವ್ಯಕ್ತಿ ಮೇಲೆ ಆಗುತ್ತೆ. ಒಳ್ಳೆಯವನ ಕೆಟ್ಟವನ ನೋಡಿಕೊಂಡು ಓಟ್ ಹಾಕೋದು ಹೆಂಗೆ ಅನ್ನೋದು ವ್ಯಕ್ತಿ ಮೇಲೆ ಹೋಗುತ್ತೆ. ಆದ್ದರಿಂದ ಇದೆಲ್ಲ ಯಾವ ದಿಕ್ಸೂಚಿನ ಆಗೋದಿಲ್ಲ. ಅವ್ರಿಗೆ ದಿಕ್ಸೂಚಿ ಅಂತ ಅವ್ರು ಇಟ್ಕೊಳ್ಳಂಗಿದೆ, ಇಟ್ಕೊಳ್ಳಿ, ಒಳ್ಳೆಯ ಸಂತೋಷ.